ನಮಸ್ಕಾರ ಸ್ನೇಹಿತರೆ, RPGuru Tech Talk YouTube ಚಾನಲ್ಗೆ ಸುಸ್ವಾಗತ. ನನ್ನ ಹೆಸರು ರೇಣು ಪ್ರಸಾದ್. ಇದು Salesforce ಲರ್ನಿಂಗ್ ಜರ್ನಿಲಿ ಇದು 7ನೇ ವಿಡಿಯೋ. ನೀವು 6ನೇ ವಿಡಿಯೋ ನೋಡಿಲ್ಲ ಅಂದರೆ ಈ ವಿಡಿಯೋನ ಅಪ್ರಿಷಿಯೇಟ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇದು 6ನೇ ವಿಡಿಯೋ ಕಂಟಿನ್ಯೂಯೇಷನ್ ಇದು. ಅದನ್ನು ನೋಡ್ಬಿಟ್ಟು ಈ ವಿಡಿಯೋ ನೋಡಿ. ಈ ವಿಡಿಯೋಲಿ ಇದನ್ನು ಕಸ್ಟಮೈಸೇಷನ್ ಸ್ವಲ್ಪ ಹೇಗೆ ಮಾಡೋದು, ವಿತೌಟ್ ಇದು ಕೋಡಿಂಗ್ ಏನೂ ಇಲ್ಲ, ಡೈರೆಕ್ಟ್ ಸೆಟಪ್ಪಲ್ಲೇ ಕಸ್ಟಮೈಸೇಷನ್ ಮಾಡೋದು. ಸೊ ಇದರಲ್ಲಿ Highlights Panel ಹೆಂಗೆ ಎನ್ಹ್ಯಾನ್ಸ್ ಮಾಡೋದು, ಬಟನ್ಸ್, ಹೊಸ ಬಟನ್ಸ್ ಹೆಂಗೆ ಕ್ರಿಯೇಟ್ ಮಾಡೋದು, Actions ಹೆಂಗೆ ಕ್ರಿಯೇಟ್ ಮಾಡೋದು, ಆಮೇಲೆ ಲೈಟ್ನಿಂಗ್ ರೆಕಾರ್ಡ್ ಪೇಜ್ನ ಕಸ್ಟಮೈಸ್ ಮಾಡಿ ಅದು ಕಂಡೀಷನ್ ಹಾಕ್ಬಿಟ್ಟು ಯಾವ ಪಾರ್ಟ್ ತೋರಿಸ್ಬೇಕು ಯಾವ ಪಾರ್ಟ್ ತೋರಿಸ್ಬಾರ್ದು ಅಂತ ತೋರಿಸೋ ಇದು ಸೆಟಪ್ ಮಾಡೋ ವಿಡಿಯೋ ಇದು. ನೀವು ಈ ವಿಡಿಯೋಯಿಂದ ಸುಮಾರು ಕಸ್ಟಮೈಸೇಷನ್ ಮಾಡ್ಬೋದು. ಕೋಡಿಂಗ್ ನಿಮಗೆ ಗೊತ್ತಿರಬೇಕಿಲ್ಲ, ಇದು ಡೈರೆಕ್ಟು ಸೆಟಪ್ಪಲ್ಲೇ ಎಲ್ಲ ಕಂಟ್ರೋಲ್ ಮಾಡ್ಬೋದು. ಬನ್ನಿ ನೋಡೋಣ. ನಾನು 6ನೇ ವಿಡಿಯೋ ಅಂದರೆ ಹಿಂದಿನ ವಿಡಿಯೋಲಿ ಡೆವಲಪರ್ ಆರ್ಗ್ ಯೂಸ್ ಮಾಡಿದ್ದೆ ಈ ಡೆಮೋ ತೋರ್ಸೋಕ್ಕೆ. ಸೊ ಅದೇ ಡೆವಲಪರ್ ಆರ್ಗ್ ಲಾಗಿನ್ ಮಾಡಿದ್ದೀನಿ. ಈಗ ಅದು ಸ್ಯಾಂಪಲ್ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ನಲ್ಲ, ಅದೇ ರೆಕಾರ್ಡ್ ಓಪನ್ ಮಾಡ್ಕೊಂಡಿದ್ದೀನಿ RPGuru Tech Talk to custom object. So left ಸೈಡಲ್ಲಿ ರೆಕಾರ್ಡ್ ಡೀಟೇಲ್ ಕಂಪೋನೆಂಟ್ ಇದೆ, ರೈಟ್ ಸೈಡಲ್ಲಿ ಆ್ಯಕ್ಟಿವಿಟಿ ಕಂಪೋನೆಂಟ್ ಇದೆ. ನಾನು ತೋರಿಸಿದ್ದೆ ನಿಮಗೆ ಬಟನ್ಗಳು ಮುಂಚೆ ಅದನ್ನು ಫಿಕ್ಸ್ ಮಾಡಲಿಲ್ಲ ಲಾಸ್ಟ್ ವೀಡಿಯೋಲಿ. ಇದನ್ನು ಹೇಗೆ ಕ್ಲಿಯರ್ ಅಪ್ ಮಾಡೋದು, ಆಮೇಲೆ ಬಟನ್ಸ್ ಹೆಂಗೆ ಆ್ಯಡ್ ಮಾಡೋದು ತೋರಿಸ್ತೀನಿ ಇದರಲ್ಲಿ. ಸೊ ಅದೆಲ್ಲ ತೋರ್ಸೋಕ್ಕೆ ಮುಂಚೆ ನೀವು 6ನೇ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಅದು ನೋಡಿ, ಯಾಕೆಂದರೆ ಈ ವಿಡಿಯೋದು ಅದ್ರದ್ದು ಕಂಟಿನ್ಯೂಯೇಷನ್ ಇದು. ಯಾಕೆಂದರೆ ಇದ್ರ ಪ್ಲಸ್ ಇದನ್ನು ಅಪ್ರಿಷಿಯೇಟ್ ಮಾಡೋಕ್ಕಾಗಲ್ಲ ನೀವು ನಾನು ಮಾಡ್ತಿರೋ ಚೇಂಜಸ್ಸು. 6ನೇ ವಿಡಿಯೋ ನೋಡಿ, ಇದು 7ನೇ ವಿಡಿಯೋ. ಸೊ ಗಿಯರ್ ಇದು ಆ್ಯಕ್ಚುಲಿ ಲೈಟ್ನಿಂಗ್ ರೆಕಾರ್ಡ್ ಪೇಜ್ ಮೂರು ಥರ ಓಪನ್ ಮಾಡ್ಬೋದು. ಒಂದು ಈಗ ಈ ಪೇಜಲ್ಲಿ ಗಿಯರ್ ಐಕನ್ ಕ್ಲಿಕ್ ಮಾಡಿ ಎಡಿಟ್ ಪೇಜ್ ಅಂತ ಮಾಡೋದು. ಇದನ್ನು ಮಾಡಿದ್ರೆ ಆವಾಗ ಎಡಿಟರ್ ಓಪನ್ ಆಗುತ್ತೆ ಲೈಟ್ನಿಂಗ್ ರೆಕಾರ್ಡ್ ಪೇಜ್ದು. ಸೊ ಇದು ಆ್ಯಕ್ಚುಲಿ ಇದು ಒಂದು ಥರ ಇದು. ಸೊ ನಾನು ಇದನ್ನು ಈಗ ನಿಮಗೆ ಚೇಂಜಸ್ ಇನ್ನೂ ತೋರಿಸಲ್ಲ. ಇದು ಓಪನ್ ಮಾಡಿದೆ ನೋಡಿ, ಈಗ ಲೈಟ್ನಿಂಗ್ ರೆಕಾರ್ಡ್ ಪೇಜ್ ಇದು. ಬ್ಯಾಕ್ ಆ್ಯರೋ ಕ್ಲಿಕ್ ಮಾಡಿ ನಾವೀಗ ಸೆಟಪ್ ಪೇಜ್ಗೆ ಹೋಗೋಣ. ಸೆಟಪ್ ಪೇಜಲ್ಲೂ ನಾವು RPGuru Tech Talk object ಮ್ಯಾನೇಜರ್ಗೆ ಹೋಗಿ ಅಲ್ಲಿ ಲೆಫ್ಟ್ ಸೈಡಲ್ಲಿ LightningRecordPages ಅಂತ ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಮಾಡಿ ಇದು ಲಿಸ್ಟ್ ಆಗಿದೆ ಒಂದು ಲೈಟ್ನಿಂಗ್ ರೆಕಾರ್ಡ್ ಪೇಜ್ನ ಕ್ಲಿಕ್ ಮಾಡಿ ಎಡಿಟ್ ಅಂತಂದರೆ ಇದು ಆ್ಯಕ್ಚುಲಿ ಲೈಟ್ನಿಂಗ್ ರೆಕಾರ್ಡ್ ಪೇಜ್ನ ಓಪನ್ ಮಾಡುತ್ತೆ ಎಡಿಟರಲ್ಲಿ. ಸೊ ಇದು ಎರಡನೇ ಥರ. ಇನ್ನೊಂದು ಥರ ತೋರಿಸ್ತೀನಿ. ಸೊ ಬ್ಯಾಕ್ ಆ್ಯರೋ ಕ್ಲಿಕ್ ಮಾಡಿ ಹೋಮ್ ಬಟನ್, ಹೋಮ್ ಟ್ಯಾಬ್ ಕ್ಲಿಕ್ ಮಾಡ್ತೀನಿ ಈಗ ಅಲ್ಲೇ ಸೆಟಪ್ ಪೇಜಲ್ಲಿ ಹೋಮ್ ಟ್ಯಾಬ್ ಕ್ಲಿಕ್ ಮಾಡಿ ಇಲ್ಲಿ ಆ್ಯಪ್ ಬಿಲ್ಡರ್ ಅಂತ ಸರ್ಚ್ ಮಾಡ್ತೀನಿ. ಆ್ಯಪ್ ಬಿಲ್ಡರ್ ಸರ್ಚ್ ಮಾಡಿದಾಗ ಲೈಟ್ನಿಂಗ್ ಆ್ಯಪ್ ಬಿಲ್ಡರ್ ಅಂತ ಅಲ್ಲಿ ಲಿಂಕ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತೀನಿ. ಸೊ ಇದರಲ್ಲಿ ಎಲ್ಲ LightningRecordPages ಎಲ್ಲ ಇರುತ್ತೆ. ಇದು RPGuru Tech Talk to Lightning record page ಇದೆ. ಅದನ್ನು ಎಡಿಟ್ ಅಂತ ಕ್ಲಿಕ್ ಮಾಡ್ತೀನಿ. ಎಡಿಟ್ ಅಂತ ಮಾಡಿದಾಗ ಇದು ಮೂರನೇ ಥರ ಲೈಟ್ನಿಂಗ್ ರೆಕಾರ್ಡ್ ಪೇಜ್ ಓಪನ್ ಮಾಡೋದು. ಈಗ ನೋಡೋಣ ಬನ್ನಿ ಚೇಂಜಸ್ ಮಾಡೋದು ಹೇಗೆ ಅಂತ. ಸೊ ನಾನು ಲೈಟ್ನಿಂಗ್ ಈ ರೆಕಾರ್ಡ್ ಪೇಜ್ ಓಪನ್ ಮಾಡಿ Highlights Panel ಕ್ಲಿಕ್ ಮಾಡ್ತೀನಿ. ಅಲ್ಲಿ ಬಟನ್ಸ್ನ ಚೇಂಜ್ ಮಾಡಬೇಕು ನಾವು. ಸೊ ಹೈಲೈಟ್ ಪ್ಯಾನೆಲ್ ಕ್ಲಿಕ್ ಮಾಡಿ, ಇದು ಫಸ್ಟ್ ಟೈಮ್ ಇದನ್ನು ಚೇಂಜ್ ಮಾಡ್ತಿರೋದು ನಾನು. ಸೊ ಅದಕ್ಕೆ ನಾನು Highlights Panel click ಮಾಡಿದಾಗ ರೈಟ್ ಸೈಡಲ್ಲಿ ಅಪ್ಗ್ರೇಡ್ ಟು ಡೈನಮಿಕ್ Actions ಅಂತಿದೆ. ಅಪ್ಗ್ರೇಡ್ ನಾವು ಅಂತ ಕ್ಲಿಕ್ ಮಾಡ್ತೀನಿ. ಅಪ್ಗ್ರೇಡ್ ನಾವು ಕ್ಲಿಕ್ ಮಾಡಿದಾಗ ಇದು ಮೈಗ್ರೇಟ್ ಟು ಎಕ್ಸಿಸ್ಟಿಂಗ್ ಅಥವಾ ಸ್ಟಾರ್ಟ್ ಫ್ರಮ್ ಸ್ಕ್ರ್ಯಾಚ್ ಅಂತ ನಾನು ಎಕ್ಸಿಸ್ಟಿಂಗ್ ಯೂಸ್ ಮಾಡ್ತೀನಿ. ಸೊ ಮೈಗ್ರೇಟ್ ಅಂತ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತೀನಿ. ಸೊ ನೆಕ್ಸ್ಟ್ ಕ್ಲಿಕ್ ಮಾಡಿದಾಗ RPGuru Tech Talk layout ಅಂತ ಸೆಲೆಕ್ಟ್ ಮಾಡ್ತೀನಿ. ಫಿನಿಶ್ ಅಂದಾಗ ಈಗ ರೈಟ್ ಸೈಡಲ್ಲಿ ಎಲ್ಲ ಬಟನ್ಸು ತೋರಿಸ್ತಾ ಇದೆ, ಯಾವುದ್ಯಾವ್ದು ಬಟನ್ಗಳಿತ್ತು ಅದರಲ್ಲಿ ಡಿಫಾಲ್ಟ್ಗಳು, ಅದನ್ನೆಲ್ಲ ಈಗ ಕ್ಲೀನಪ್ ಮಾಡ್ಬೇಕು ನಾವು. ಇದು ಇವೆಲ್ಲ ನನ್ನ ಕಸ್ಟಮ್ ಆಬ್ಜೆಕ್ಟ್ಗೆ ವ್ಯಾಲಿಡ್ ಅಲ್ಲ. ಸೊ ಒಂದೊಂದೇ ಕ್ಲೀನ್ ಮಾಡ್ತಾಯಿದ್ದೀನಿ. File, new event, new task, edit ಬೇಕು, ನ್ಯೂ ಕಾಂಟ್ಯಾಕ್ಟ್ ವ್ಯಾಲಿಡ್ ಅಲ್ಲ, ಲಾಗ್ ಕಾಲ್ ಬೇಕಿಲ್ಲ, ನ್ಯೂ ಆಪರ್ಚುನಿಟಿ ಬೇಕಿಲ್ಲ, ನ್ಯೂ ಕೇಸ್ ಬೇಕಿಲ್ಲ, ನ್ಯೂ ಲೀಡ್ ಬೇಕಿಲ್ಲ, ಲಿಂಕ್ ವ್ಯಾಲಿಡ್ ಅಲ್ಲ. ಸೊ ಇದೇ ಥರ ಕ್ಲೀನಪ್ ಮಾಡ್ಕೊಂಡು ನೆಕ್ಸ್ಟು ಡಿಲೀಟ್ ಬೇಕು ನನಗೆ, ಅದು ಇಂಪಾರ್ಟೆಂಟು. ಕ್ಲೋನ್ ಬೇಕು ಇರೋ ರೆಕಾರ್ಡ್ನ ಹೊಸ ರೆಕಾರ್ಡ್ ಕ್ರಿಯೇಟ್ ಮಾಡೋಕ್ಕೆ. ಚೇಂಜ್ ಓನರು ಬೇಕು, ಚೇಂಜ್ ರೆಕಾರ್ಡ್ ಟೈಪ್, ಇದರಲ್ಲಿ ರೆಕಾರ್ಡ್ ಟೈಪ್ ಏನು ನಾವು ಕ್ಲಿಯರ್ ಮಾಡಿಲ್ಲ. ಪ್ರಿಂಟಬಲ್ ವ್ಯೂ ಬೇಕು, ಶೇರಿಂಗ್ ಬೇಕಿಲ್ಲ, ಶೇರಿಂಗ್ ಹೈರಾರ್ಕಿ ಬೇಕಿಲ್ಲ, ಎಡಿಟ್ ಲೇಬಲ್ಸ್ ಬೇಕಿಲ್ಲ. ಸೊ ಎಲ್ಲ ನಂದು ಬೇಕಾಗಿರೋ ಬಟನ್ಸ್ ಎಲ್ಲ ಸೆಟಪ್ ಮಾಡಿದ್ದೀನಿ. 5 ಬಟನ್ ಇದೆ ಈಗ. ಈಗ ಸೇವ್ ಅಂತ ಮಾಡ್ತೀನಿ. ಸೇವ್ ಅಂತ ಮಾಡಿದಾಗ ಜಸ್ಟ್ ನಾವು ಮುಂಚೆನೇ ಆ್ಯಕ್ಟಿವೇಟ್ ಮಾಡಿದ್ವಿ ಪೇಜ್ನ, ಬಟ್ ಜಸ್ಟ್ ಸ್ಯಾನಿಟಿ ಸೇಕ್ ಒಂದು ಆ್ಯಕ್ಟಿವೇಶನ್ ಕ್ಲಿಕ್ ಮಾಡಿ ಡಬಲ್ ಚೆಕ್ ಮಾಡಬೇಕು. ಆರ್ ಡಿಫಾಲ್ಟ್ ಸೆಟ್ ಮಾಡಿದ್ದೆ ಪ್ರೀವಿಯಸ್ಲಿ, ಆರ್ ಡಿಫಾಲ್ಟ್ ಇದೆಯಾ ಅಂತ ನೋಡಿದೆ. ಸೊ ಸರಿ ಇದೆ ಅಲ್ಲ, ಕ್ಲೋಸ್ ಮಾಡಬೇಕು. ಸೊ ಈಗ ಬ್ಯಾಕ್ ಬಟನ್ ಒತ್ತಬೇಕು. ಬ್ಯಾಕ್ ಬಟನ್ ಒತ್ತಿಗೆ ಆ್ಯಪ್ ಪೇಜ್ಗೆ ಹೋಗೋಣ. ಸೊ ಇಲ್ಲಿ ಆ್ಯಪ್ ಪೇಜಲ್ಲಿ ರೀಲೋಡ್ ಮಾಡಿದ್ರೆ ಪೇಜ್ನ, ಸೊ ಈಗ ನೋಡಿ ಅದು 3 ಬಟನ್ ತೋರಿಸುತ್ತೆ ಬೈ ಡಿಫಾಲ್ಟು. ಡ್ರಾಪ್ ಡೌನಲ್ಲಿ ಇನ್ನೆರಡು ಬಟನ್ ತೋರಿಸುತ್ತೆ. ಸೊ ಟೋಟಲ್ 5 ಬಟನ್ ಇದೆ. ಸೊ ಇದು this is one way of ಇದು ಬಟನ್ಗಳನ್ನು ಚೇಂಜ್ ಮಾಡೋದು, ಆ್ಯಡ್ ಮಾಡೋದು ಅದೆಲ್ಲ. ಸೊ ಈಗ ಸ್ಟ್ಯಾಂಡರ್ಡ್ ಬಟನ್ಸ್ ಇವೆಲ್ಲ, ನಾವೇನು ಹೊಸ್ದಾಗೇನು ಮಾಡಲಿಲ್ಲ. ಸೊ ಬಟ್ ಈಗ ಕೆಲವು ಹೊಸ ಬಟನ್ಗಳು ಅಥವಾ Actionಗಳು ಕ್ರಿಯೇಟ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ವಾಪಸ್ ಸೆಟಪ್ ಪೇಜ್ಗೆ ಹೋಗೋಣ.
ಸೊ ಆ್ಯಕ್ಚುಲಿ ಇನ್ನೊಂದು ತೋರಿಸ್ತೀನಿ. ಸೆಟಪ್ ಪೇಜ್ಗೆ ಹೋಗಿ ಈಗ ನಾವು ಬಟನ್ ಲಿಂಕ್ಸ್ ಆ್ಯಂಡ್ Actions ಅಂತ ಮೆನ್ಯೂ ಕ್ಲಿಕ್ ಮಾಡೋಣ. ಸೊ ಇಲ್ಲಿ ಹೊಸ ಬಟನ್ ಕ್ಲಿಕ್ ಮಾಡ್ತಾ ಹೊಸ ಕ್ರಿಯೇಟ್ ಮಾಡ್ತೀನಿ ಬಟನ್ನು. ಸೆಂಡ್ ಇಮೇಲ್ ಅಂತ ಒಂದು ಬಟನ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಸೊ ಇದು ಡೀಟೇಲ್ ಪೇಜ್ ಬಟನ್ ಅಂತ ಸೆಲೆಕ್ಟ್ ಮಾಡಿದೆ. ಸೊ ಅದಾದಮೇಲೆ display in existing window without side bar and header ಅಂತ ಕ್ಲಿಕ್ ಮಾಡಿದೆ. ಸೊ URL actually ಒಂದು ಕ್ರಿಯೇಟ್ ಮಾಡಿದ್ದೀನಿ. ಇದು URL ಅಂದರೆ ಇದು ಓಪನ್ ಮಾಡುತ್ತೆ. ಸೊ ಒಂದು ಪೇಜ್ ಓಪನ್ ಮಾಡುತ್ತೆ. ಸೊ ಚೆಕ್ ಸಿಂಟ್ಯಾಕ್ಸ್ ಅಂತ ಮಾಡಿದೆ, ಏನು ಎರರ್ ಇಲ್ಲ. ಸೊ ಇದಾದಮೇಲೆ ನಾವು ಸೇವ್ ಮಾಡ್ಬೋದು. ಸೇವ್ ಮಾಡಿದಾಗ ಅದು ಒಂದು ಮೆಸೇಜ್ ಇದೆ, ಜಸ್ಟ್ ಇಗ್ನೋರ್ ಮಾಡಿ ಓಕೆ ಅಂತ ಅನ್ನಿ. ಸೊ ಈಗ ಹೊಸ ಬಟನ್ ಕ್ರಿಯೇಟ್ ಆಗಿದೆ ನಮಗೆ. ಸೊ ಈಗ ನಮ್ಮ ಆ್ಯಪ್ ಪೇಜ್ಗೆ ಹೋಗ್ಬಿಟ್ಟು ಆ್ಯಕ್ಚುಲಿ ಇನ್ನೊಂದು ಪೇಜ್ ಲೇಔಟ್ಗೆ ಹೋಗೋಣ. ಪೇಜ್ ಲೇಔಟ್ಗೆ ಹೋಗಿ ಈ ಬಟನ್ನ ಪೇಜಿಗೆ ಆ್ಯಡ್ ಮಾಡೋಣ. ಸೊ ಪೇಜ್ ಲೇಔಟ್ಗೆ ಹೋಗಿ ಪೇಜ್ ಓಪನ್ ಮಾಡ್ತಾಯಿದ್ದೇನೆ. ಈಗ ಎಡಿಟರ್ ಓಪನ್ ಆಗಿದೆ. ಎಡಿಟರ್ ಓಪನ್ ಆದಾಗ ಬಟನ್ಸ್ ಕ್ಲಿಕ್ ಮಾಡಿದೆ. ಅಲ್ಲಿ ನೋಡಿ ಇದೆ ಸೆಂಡ್ ಇಮೇಲ್ ಇದೆ. ಸೊ ಬಟನ್ಸ್ ಇರೋ ಕಡೆ ಡ್ರ್ಯಾಗ್ ಮಾಡಿ ಕಸ್ಟಮ್ ಬಟನ್ ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ಡ್ರ್ಯಾಗ್ ಮಾಡಿ ಇಡಬೇಕು. ಸೊ ಸೆಂಡ್ ಇಮೇಲ್ನ ಆ ಕಸ್ಟಮ್ ಬಟನ್ಗೆ ಆ್ಯಡ್ ಮಾಡಿದೆ. ಸೊ ಸೇವ್ ಮಾಡ್ತೀನಿ ಈಗ. ಸೊ ಪೇಜ್ ಲೇಔಟಲ್ಲಿ ಸೇವ್ ಆಗಿದೆ, ಬಟ್ ಇನ್ನೂ ಆ ಬಟನ್ನು ಮೇಯ್ನ್ ಆ್ಯಪಲ್ಲಿ ಕಾಣಲ್ಲ. ಸೊ ಮತ್ತೆ ನಾವು ಲೈಟ್ನಿಂಗ್ ರೆಕಾರ್ಡ್ ಪೇಜಲ್ಲಿ, ಸೊ ಈಗ ನಾನು ನೋಡಿ ರೀಲೋಡ್ ಮಾಡ್ತೀನಿ. ರೀಲೋಡ್ ಮಾಡಿದಾಗ ಆ ಬಟನ್ ಇನ್ನೂ ಇಲ್ಲ. ಸೊ ನಾನು ಈಗ ಆ್ಯಡ್ ಮಾಡಿ ಸೆಂಡ್ ಇಮೇಲ್ ಬಟನ್ ಇನ್ನೂ ಇಲ್ಲ. ಸೊ ಈಗ ವಾಪಸ್ಸು ಎಡಿಟ್ ಪೇಜ್ ಅಂತ ಮಾಡೋಣ. ಲೈಟ್ನಿಂಗ್ ರೆಕಾರ್ಡ್ ಪೇಜ್ಗೆ ಇದನ್ನು ಈ ಬಟನ್ ಆ್ಯಡ್ ಮಾಡಬೇಕು. ಸೊ ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಇದೆ. ಸೊ ಇದು ಜ್ಞಾಪಕ ಇಟ್ಕೊಳ್ಳಿ. ನೀವು ಪೇಜ್ ಲೇಔಟ್ಗೆ ಆ್ಯಡ್ ಮಾಡಿದ್ರೂ ಲೈಟ್ನಿಂಗ್ ರೆಕಾರ್ಡ್ ಪೇಜ್ ಆ್ಯಡ್ ಆಗಿಲ್ಲ ಅಂದರೆ ಅದು ಕಾಣೋದಿಲ್ಲ. ಸೊ ಇದೊಂದು important item. So lightning record ಪೇಜ್ಗೆ edit ಮಾಡೋಣ. ಎಡಿಟ್ ಮಾಡಿ ಈಗ Highlights Panel ಕ್ಲಿಕ್ ಮಾಡಬೇಕು. Highlights Panel ಕ್ಲಿಕ್ ಮಾಡಿದಾಗ ನಾವು ಮುಂಚೆ 5 ಬಟನ್ ಇತ್ತು. ಸೊ ಈಗ ಕ್ಲಿಕ್ ಮಾಡಿದಾಗ ರೈಟ್ ಸೈಡಲ್ಲಿ ಆ್ಯಡ್ ಆ್ಯಕ್ಷನ್ ಅಂತ ಕ್ಲಿಕ್ ಮಾಡ್ಬೋದು. ಆ್ಯಡ್ ಆ್ಯಕ್ಷನ್ ಅಂತ ಕ್ಲಿಕ್ ಮಾಡಿದ್ರೆ ಈಗ ಬಟನ್ ಹುಡ್ಕೋಣ, ಸೆಂಡ್ ಇಮೇಲ್ ಬಟನ್ನು. ಸೊ ಅಲ್ಲಿ ನಾವು ಕಸ್ಟಮ್ ಬಟನ್ ಅಂತಿದೆ, ಸೆಲೆಕ್ಟ್ ಮಾಡಿದೆ. ಅದನ್ನ ಸೆಲೆಕ್ಟ್ ಮಾಡಿ ಡನ್ ಅಂತ ಹಾಕಿದ್ರೆ ಈಗ ಅಲ್ಲಿ ತೋರಿಸುತ್ತೆ. ಸೊ ಸೇವ್ ಮಾಡಿದೆ. ಮತ್ತೆ just double check activation click ಮಾಡಿದೆ. ಇದು ಆರ್ಗ್ ಡಿಫಾಲ್ಟ್ ಆಗಲೇ ಇದೆ. ಸೊ ಬ್ಯಾಕ್ ಬಟನ್ ಒತ್ಬಿಟ್ಟು ರೀಲೋಡ್ ಮಾಡಿದ್ರೆ ಪೇಜ್ನ ಈಗ ಬಟನ್ ಇದೆ. ಸೊ ಆ ಬಟನ್ ಸೆಲೆಕ್ಟ್ ಮಾಡ್ತೀನಿ. ಈಗ ಸೆಂಡ್ ಇಮೇಲ್ ಕ್ಲಿಕ್ ಮಾಡಿದಾಗ ಸೊ ಇದು ಈ ಪೇಜಲ್ಲಿ ನಾವು ಇನ್ಫಾರ್ಮೇಷನ್ ಅದು ಎಲ್ಲ ಡೀಟೇಲ್ಸ್ ಹಾಕಿ ಇಮೇಲ್ ಕಳಿಸ್ಬೋದು ಯೂಸರ್ಗೆ. So this is one button, ಹೊಸ ಬಟನ್ ಕ್ರಿಯೇಟ್ ಮಾಡಿದೆ. ಸೊ ಈಗ ನೆಕ್ಸ್ಟು ಇನ್ನೊಂದು ಆಪ್ಷನ್ ತೋರಿಸ್ತೀನಿ. ಈಗ ಆ್ಯಕ್ಷನ್ ಅಂತ ಇದು ಬಟನ್ ಕ್ರಿಯೇಟ್ ಮಾಡೋದು. ಸೊ ನೆಕ್ಸ್ಟ್ ಆ್ಯಕ್ಷನ್ ಅಂತ ಒಂದು ಆಪ್ಷನ್ ತೋರಿಸ್ತೀನಿ ನೋಡಿ. ಸೊ ಈಗ ಬ್ಯಾಕ್ ಟು ನಮ್ಮದು ಲೇಔಟ್ಗೆ ಹೋಗಬೇಕು. ಆ್ಯಕ್ಚುಲಿ ಎಡಿಟ್ ಪೇಜ್ಗೆ ಹೋಗೋಣ. ಲೈಟ್ನಿಂಗ್ ರೆಕಾರ್ಡ್ ಪೇಜಲ್ಲಿ ಎಡಿಟ್ ಪೇಜ್ಗೆ ಹೋಗಿ ಈಗ ಇದು ರೈಟ್ ಸೈಡಲ್ಲಿ ನೋಡಿದ್ರೆ ಅದೆಲ್ಲ ಆಪ್ಷನ್ಸ್ ಇದೆ. ಸೊ ಅದನ್ನ ಇನ್ನೂ ಡ್ರ್ಯಾಗ್ ಮಾಡಿ ನೋಡಿದ್ರೆ ಇದು ಫೀಲ್ಡ್ ಒಂದೇ ಫೀಲ್ಡ್ ಇತ್ತು ಅಲ್ಲಿ ಹೈಲೈಟ್ ಪ್ಯಾನಲ್ಲಿ. ಸೊ ಈಗ ನಾವು ಮೋರ್ ಇನ್ನೂ ಜಾಸ್ತಿ ಫೀಲ್ಡ್ಸ್ ಹಾಕಬೇಕು ಅಂದರೆ ಕಾಂಪ್ಯಾಕ್ಟ್ ಲೇಔಟ್ ಕ್ರಿಯೇಟ್ ಮಾಡಬೇಕು. ಸಿಸ್ಟಮ್ ಡಿಫಾಲ್ಟಲ್ಲಿ ಒಂದೇ ಫೀಲ್ಡ್ ಇರೋದು. ಸೊ ಈಗ ಹೊಸ ಕಾಂಪ್ಯಾಕ್ಟ್ ಲೇಔಟ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ನ್ಯೂ ಅಂತ ಕ್ಲಿಕ್ ಮಾಡಿದೆ, ಒಂದು ಹೆಸರು ಕೊಡ್ತೀನಿ, RPGuru Tech Talk ಅಂತ. ಟ್ಯಾಬ್ ಮಾಡಿದ್ರೆ ಆಟೋಮ್ಯಾಟಿಕ್ ಅದು ಅಂಡರ್ ಸ್ಕೋರ್ ಮಾಡಿ ನೇಮ್ ಕ್ರಿಯೇಟ್ ಮಾಡುತ್ತೆ. ಈಗ ನಮಗೆ ಬೇಕಾಗಿರೋ ಫೀಲ್ಡ್ಸಲ್ಲಿ ಏನೇನು ತೋರಿಸ್ಬೇಕು ಅಂತ ಹಾಕೋಣ. ಸೊ ಸಬ್ಸ್ಕ್ರೈಬರ್ ನೇಮ್ ಹಾಕ್ತೀನಿ, ಆಮೇಲೆ ಸಬ್ಸ್ಕ್ರೈಬರ್ ID, subscriber ಇದು ಸಬ್ಸ್ಕ್ರೈಬರ್ ಇದು ಸಬ್ಸ್ಕ್ರೈಬ್ಡ್ ಅಂತ, ಅದು ಅಥವಾ ಓನರ್. ಇದು ಆ್ಯಕ್ಚುಲಿ ನೋಡೋಣ ತಡೀರಿ, ಡಿಸ್ಕ್ರಿಪ್ಷನ್ ಸೆಲೆಕ್ಟ್ ಮಾಡಿದೆ. ಸೊ ಈ ಫೀಲ್ಡ್ಗಳನ್ನ ಅಪ್ ಆ್ಯಂಡ್ ಡೌನ್ ಮಾಡ್ಬೋದು. ರೈಟ್ ಸೈಡಲ್ಲಿ ಆ್ಯರೋ ಇದೆ ನೋಡಿ, you can keep moving around. ಅದು ಯಾವ ನಿಮ್ಮ ಫಸ್ಟ್ ಫೀಲ್ಡ್, ಲಾಸ್ಟ್ ಫೀಲ್ಡ್ ಎಲ್ಲ ಸೆಟಪ್ ಆದಮೇಲೆ ಸೇವ್ ಮಾಡ್ಬೋದು. ಸೇವ್ ಮಾಡಿದಾಗ ನೀವು ವಾಪಸ್ಸು ಆ್ಯಪ್ ಪೇಜ್ಗೆ ಹೋಗಿ ರೀಲೋಡ್ ಮಾಡಬೇಕು. ಆ್ಯಪ್ ಪೇಜ್ಗೆ ಹೋಗಿ ರೀಲೋಡ್ ಮಾಡಿದಾಗ ಇನ್ನೊಂದು ಆ್ಯಕ್ಚುಲಿ ತೋರಿಸ್ಬೇಕು, ಕಾಂಪ್ಯಾಕ್ಟ್ ಲೇಔಟ್ ಅಸೈನ್ಮೆಂಟ್ ಅಂತ. ನಾವು ಇದರಲ್ಲಿ ಸಿಸ್ಟಮ್ ಡಿಫಾಲ್ಟ್ ಇದ್ದು ಮುಂಚೆ. ಸೊ ಈಗ ನೋಡಿ, ಈಗ ಮೂರು ಫೀಲ್ಡ್ ಇದೆ, subscriber ID, subscriber name, description. So ಈಗ ನೆಕ್ಸ್ಟ್ ನಾವು ಈಗ ಆ್ಯಕ್ಚುಲಿ ಇದಕ್ಕೆ ಹೋಗಬೇಕು. ಸೊ ಇನ್ನೊಂದು ಆ್ಯಕ್ಷನ್ ಹೇಗೆ ಕ್ರಿಯೇಟ್ ಮಾಡೋದು ತೋರಿಸ್ತೀನಿ ನಿಮಗೆ. ಸೊ ಬಟನ್ಸ್ ಕ್ಲಿಕ್ ಮಾಡ್ತೀನಿ, ಬಟನ್ಸ್ ಲಿಂಕ್ ಆ್ಯಕ್ಷನ್ಸ್ ಅಂತ, ನ್ಯೂ ಆ್ಯಕ್ಷನ್ ಅಂತ ಕ್ಲಿಕ್ ಮಾಡ್ತೀನಿ. ನ್ಯೂ ಆ್ಯಕ್ಷನಲ್ಲಿ ಇದರಲ್ಲಿ mark as subscribed, update record ಅಂತ ಸೆಲೆಕ್ಟ್ ಮಾಡ್ತೀನಿ. ಸೊ ಇರೋ ಕರೆಂಟ್ ರೆಕಾರ್ಡ್ನ ಅಪ್ಡೇಟ್ ಮಾಡ್ಬೇಕು ನಾವು. ಅಪ್ಡೇಟ್ ರೆಕಾರ್ಡ್ ಕ್ಲಿಕ್ ಮಾಡಿ, ಇದು ಸ್ಟ್ಯಾಂಡರ್ಡ್ ಲೇಬಲ್ ಅದೇನು ಹಾಕಬೇಡಿ. ಲೇಬಲಲ್ಲಿ ಮಾರ್ಕ್ ಎಸ್ ಸಬ್ಸ್ಕ್ರೈಬ್ಡ್ ಅಂತ ಒಂದು ಲೇಬಲ್ ಹಾಕ್ತೀನಿ. ನೇಮ್ ಆಟೋಮ್ಯಾಟಿಕ್ ಬರುತ್ತೆ. ಸೊ ಸೇವ್ ಅಂತ ಮಾಡಿದಾಗ ಇದು ಆ್ಯಕ್ಷನ್ ಲೇಔಟ್ ಬರುತ್ತೆ. ಇದು ಇಂಪಾರ್ಟೆಂಟ್. ಆ್ಯಕ್ಷನ್ ಲೇಔಟಲ್ಲೇ ನಿಮ್ಗೆ ಯಾವ ಫೀಲ್ಡ್ ಅಪ್ಡೇಟ್ ಆಗಬೇಕೋ ಅದನ್ನೆಲ್ಲ ಅಲ್ಲಿ ಹಾಕಬೇಕು. ಸೊ ಇದ್ರ ಪ್ರಕಾರ ನನಗೆ ಬೇಕಾಗಿರೋದು ಆ ಸಬ್ಸ್ಕ್ರೈಬರ್ಡ್ ಕ್ವೆಶನ್ ಮಾರ್ಕ್ ಅಂದರೆ ಚೆಕ್ ಬಾಕ್ಸು. ಆ ಚೆಕ್ ಬಾಕ್ಸು ಈ ಆ್ಯಕ್ಷನ್ಗೆ ರೆಲೆವೆಂಟ್ ಅದು. ಸೊ ಸೇವ್ ಮಾಡ್ತೀನಿ. ಈ ಮಾರ್ಕ್ ಎಸ್ ಸಬ್ಸ್ಕ್ರೈಬ್ಡ್ ಆ್ಯಕ್ಷನ್ನ ಲೈಟ್ನಿಂಗ್ ರೆಕಾರ್ಡ್ ಪೇಜ್ಗೆ ಆ್ಯಡ್ ಮಾಡಬೇಕು. ಸೊ ಬನ್ನಿ ನೋಡೋಣ ಹೇಗೆ ಆ್ಯಡ್ ಮಾಡೋದು. ಸೊ ಎಡಿಟ್ ಪೇಜ್ ಅಂತ ಮಾಡ್ತೀನಿ. ಎಡಿಟ್ ಪೇಜ್ ಮಾಡಿದಾಗ ಅದು ಲೈಟ್ನಿಂಗ್ ರೆಕಾರ್ಡ್ ಪೇಜ್ ಎಡಿಟರ್ಗೆ ಹೋಗುತ್ತೆ. ಸೊ ಇದು ಇದರಲ್ಲಿ ಹೈಲೈಟ್ ಪ್ಯಾನಲ್ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿದಾಗ ಇಲ್ಲಿ ರೈಟ್ ಸೈಡಲ್ಲಿ ಆ್ಯಕ್ಷನ್ಸ್ ಎಲ್ಲ ಬರುತ್ತೆ. ಸೊ ಸ್ಕ್ರೋಲ್ ಮಾಡಿ ಆ್ಯಡ್ ಆ್ಯಕ್ಷನ್ ಅಂತ ಹೇಳ್ತೀನಿ. ಆ್ಯಡ್ ಆ್ಯಕ್ಷನ್ ಅಂತ ಇಲ್ಲಿ ಮಾರ್ಕ್ ಎಸ್ ಸಬ್ಸ್ಕ್ರೈಬ್ ಸರ್ಚ್ ಮಾಡ್ತೀನಿ. ಸರ್ಚ್ ಮಾಡಿದಾಗ ಅದನ್ನು ಫೈಂಡ್ ಮಾಡಿದಾಗ ಅದನ್ನು ಆ್ಯಡ್ ಅಂತ ಹೇಳ್ತೀನಿ.
ಅದನ್ನು ಆ್ಯಡ್ ಮಾಡಿದ್ಮೇಲೆ ಡನ್ ಅಂತ ಕ್ಲಿಕ್ ಮಾಡ್ತೀನಿ. ಸೊ ಡನ್ ಅಂತ ಕ್ಲಿಕ್ ಆದಾಗ ಇದು ಆ್ಯಡ್ ಆಯಿತು. ಸೊ ಸೇವ್ ಮಾಡಿ ಮತ್ತೆ ಆ್ಯಕ್ಟಿವೇಶನ್ ಚೆಕ್ ಮಾಡಿ ಮತ್ತೆ ಮೇನ್ ಪೇಜ್ಗೆ ಹೋಗೋಣ. ಸೊ ಬ್ಯಾಕ್ ಹೋದಾಗ ನಾವು ಇಲ್ಲಿ ಈಗ ಮಾರ್ಕ್ ಸಬ್ಸ್ಕ್ರೈಬ್ಡ್ ಇದೆ. ಬಟ್ ಒಂದೇನು ಅಂದರೆ ಈ ಸೆಂಡ್ ಇಮೇಲ್ ಮಾರ್ಕ್ ಸಬ್ಸ್ಕ್ರೈಬ್ಡು ಎಲ್ಲ ಟೈಮಲ್ಲಿ ನಮಗೆ ಬಟನ್ಗಳು ಬೇಕಿಲ್ಲ. ಸೊ ಹೇಗೆ ಅದನ್ನ ಕಂಟ್ರೋಲ್ ಮಾಡೋದು ನೋಡೋಣ ಬನ್ನಿ. ಸೊ ಎಡಿಟ್ ಪೇಜ್ ಮಾಡಿದೆ ಮತ್ತೆ. ಸೊ ಸ್ಕ್ರೋಲ್ ಮಾಡಿ ಸೆಂಡ್ ಇಮೇಲ್ ಕ್ಲಿಕ್ ಮಾಡ್ತೀನಿ. Highlight Panel ಸೆಲೆಕ್ಟ್ ಮಾಡ್ತೀನಿ. ಸ್ಕ್ರೋಲ್ ಮಾಡಿ ಸೆಂಡ್ ಇಮೇಲ್ ಇದು ಸೆಕ್ಷನ್ನ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಆ್ಯಡ್ ಫಿಲ್ಟರ್ ಅಂತ ಕ್ಲಿಕ್ ಮಾಡ್ತೀನಿ. ಆ್ಯಡ್ ಫಿಲ್ಟ್ರಲ್ಲಿ ನಾನೇನು ಮಾಡ್ತೀನಿ, ಫೀಲ್ಡು ಆ್ಯಕ್ಚುಲಿ ಫೀಲ್ಡ್ನ ಸಬ್ಸ್ಕ್ರೈಬರ್ ಇಮೇಲ್ ಅಂತ ಮಾಡ್ತೀನಿ. ಈಗ ಇದರಲ್ಲೊಂದು ಮಿಸ್ಟೇಕ್ ಮಾಡ್ತೀನಿ, ಅದನ್ನು ಯಾಕೆ ಅಂತ ಬೇಕು ಅಂತ ಮಾಡ್ತಾಯಿದ್ದೀನಿ, ಯಾಕೆಂದರೆ ನಿಮಗೆ ಡೀಬಗ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. So subscribe email not equal to ವ್ಯಾಲ್ಯೂಲಿ blank ಬಿಡ್ತೀನಿ, ಅಥವಾ ಈಗ ಆ್ಯಕ್ಚುಲಿ ಈಕ್ವಲ್ ಅಂತ ಹೇಳ್ತೀನಿ ನಿಮಗೆ ಈ ಡೀಬಗ್ ಹೇಗೆ ಅಂತ ತೋರ್ಸೋಕ್ಕೆ. ಸೊ ಇದು ಆ್ಯಕ್ಚುಲಿ ತಪ್ಪು ಫಿಲ್ಟ್ರು, ಬಟ್ ಬನ್ನಿ ನೋಡೋಣ. ಸೊ ಇದನ್ನು ಅದಾದ ವ್ಯಾಲ್ಯೂ ಆದಮೇಲೆ ಡನ್ ಅಂತ ಹಾಕ್ತೀನಿ. ಸೊ ಡನ್ ಅಂತ ಆ್ಯಡ್ ಮಾಡಿದ್ಮೇಲೆ ಸೊ ನೆಕ್ಸ್ಟು ಮಾರ್ಕ್ ಸಬ್ಸ್ಕ್ರೈಬ್ಡು ಇನ್ನೊಂದು ಮಿಸ್ಟೇಕ್ ಮಾಡ್ತೀನಿ ಮಾರ್ಕ್ ಸಬ್ಸ್ಕ್ರೈಬ್ಡಲ್ಲಿ, ಅದನ್ನು ನಿಮಗೆ ಆಮೇಲೆ ತೋರಿಸ್ತೀನಿ ಏನು ತಪ್ಪು ಮಾಡಿದೆ ಅಂತ. ಸೊ ಇದರಲ್ಲಿ ನಾನು ಸಬ್ಸ್ಕ್ರೈಬ್ಡ್ ಫೀಲ್ಡ್ನ is equal to false ಅಂತ ಹೇಳ್ತೀನಿ. ಸೊ ಇದನ್ನು ಆ್ಯಕ್ಚುಲಿ ಒಂದು ತಪ್ಪು ಮಾಡ್ತೀನಿ ನೋಡಿ, ಈಗ ಅದನ್ನು ಸೇವ್ ಮಾಡಲಿಲ್ಲ ನಾನು, ಡನ್ ಅಂತ ಹೇಳಲಿಲ್ಲ. ಸೊ ಅದು ಏನಾಯಿತು ಅದರಲ್ಲಿ ಈಗ ಡನ್ ಅಂತ ಹೇಳಿದ್ರು ಅದು ಕರೆಕ್ಟಾಗಿ ಆ್ಯಡ್ ಆಗಲಿಲ್ಲ ಅದು ಫಿಲ್ಟ್ರು, ಇಲ್ಲಾಂದರೆ ಅದು ಎಲ್ಲೋ ಬರೋದು ಮಾರ್ಕೆಟ್ಸ್ ಸಬ್ಸ್ಕ್ರೈಬ್ಡಲ್ಲಿ. ಸೊ ಇದನ್ನು ಆ ಮಿಸ್ಟೇಕ್ ಮಾಡಿದೆ, ಎರಡು ಮಿಸ್ಟೇಕ್ ಮಾಡಿದ್ದೀನಿ ಈಗ. ಬನ್ನಿ ನೋಡೋಣ ಏನು ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ವಾಪಸ್ಸು ಪೇಜ್ಗೆ ಹೋದಾಗ ನಾವು ಈಗ ಆ ಬಟನ್ನ ಚೆಕ್ ಮಾಡೋಣ ಬನ್ನಿ. ಸೊ ಸೆಂಡ್ ಇಮೇಲು ರೂಲ್ ಏನು ಅಂದರೆ ನನ್ನ ಫಿಲ್ಟ್ರದು ಅದು ಸೆಂಡ್ ಇಮೇಲ್ ಬಟನ್ನು ತೋರಿಸ್ಬಾರ್ದು, ಕರೆಕ್ಟ್ ಇಮೇಲ್ ಇಲ್ಲ ಅಂದರೆ ಆ ಬಟನ್ ತೋರಿಸ್ಬಾರ್ದು. ಆಮೇಲೆ ಮಾರ್ಕೆಟ್ ಸಬ್ಸ್ಕ್ರೈಬ್ಡು ಆ ಬಟನ್ ಆಗಲೇ ಯೂಸರ್ ಸಬ್ಸ್ಕ್ರೈಬ್ ಆಗಿದರೆ ಆ ಬಟನ್ ತೋರಿಸ್ಬಾರ್ದು, ಯಾಕೆಂದರೆ ಅದು ಆ ಫಂಕ್ಷನಾಲಿಟಿ ಅವೆರಡರಲ್ಲಿ ಅದ್ರ ಫಂಕ್ಷನಾಲಿಟಿ. ಸೊ ಈಗ ನೋಡೋಣ ಬನ್ನಿ, ಈಗ ನಾನು ತಪ್ಪು ಮಾಡಿದ್ನಲ್ಲ, ಸೊ ಡ್ರಾಪ್ ಡೌನಲ್ಲಿ ತಪ್ಪಾಯಿತು. ಸೊ ಈಗ ನೋಡಿ ಸೆಂಡ್ ಇಮೇಲಲ್ಲಿ ಫಿಲ್ಟರ್ ಸರಿ ಇದೆ, ಬಟ್ ಅದು ಫಿಲ್ಟ್ರಿಂಗ್ ಕಾನ್ಸೆಪ್ಟ್ ತಪ್ಪಿದೆ. ಸೊ not equal to ಮಾಡ್ಬೇಕು ನಾನು, ಅದು subscriber email is not equal to blank. So ಅದನ್ನು ಸರಿ ಮಾಡ್ತೀನಿ ಈಗ. ಸೊ ಅದನ್ನು ಸರಿ ಮಾಡಿ ನೆಕ್ಸ್ಟು ಡನ್ ಅಂತ ಹೇಳ್ತೀನಿ. ಸೊ ಈಗ ಮತ್ತೆ ಮಾರ್ಕ್ ಸಬ್ಸ್ಕ್ರೈಬ್ದು ಕ್ಲಿಕ್ ಮಾಡ್ತೀನಿ. ಈಗ ಅದು ಮಾರ್ಕ್ ಸಬ್ಸ್ಕ್ರೈಬ್ಡಲ್ಲಿ it's filter ಸರಿ ಇತ್ತು ಲಾಸ್ಟ್ ಟೈಮು, ಬಟ್ ಸೇವ್ ಮಾಡಿಲ್ಲ ಸರಿಗೆ. ಸೊ ಇದರಲ್ಲಿ ಸಬ್ಸ್ಕ್ರೈಬ್ಡ್ ಫೀಲ್ಡ್ ತಗೊಂಡು ಈಕ್ವಲ್ ಟು ಫಾಲ್ಸ್ ಅಂತ ಹೇಳ್ತೀನಿ. ಸೊ ಈಕ್ವಲ್ ಟು ಫಾಲ್ಸ್ ಅಂತ ಹೇಳಿದಾಗ, ಸೊ ಈಗ ಅದನ್ನು ಡನ್ ಅಂತ ಹೇಳಿದಾಗ ಇದು ಇನ್ನೊಂದು ಸರಿ ಡನ್ ಅಂತ ಹೇಳಬೇಕು. ಆವಾಗ ನೋಡಿ ಅದು ಎಲ್ಲೋ ಫಿಲ್ಟ್ರ್ ಆ್ಯಡ್ ಆಯ್ತು ಅಲ್ಲಿ. ಸೇವ್ ಅಂತ ಮಾಡ್ತೀನಿ. ಮತ್ತೆ ಪೇಜ್ಗೆ ಹೋಗಿ ಟೆಸ್ಟ್ ಮಾಡೋಣ ಬನ್ನಿ. ಈಗ ಎಲ್ಲ ಸರಿ ಇದೆ. ಈಗ ಟೆಸ್ಟ್ ಮಾಡಬೇಕು. ಟೆಸ್ಟ್ ಮಾಡೋಕ್ಕೆ ಹೋದಾಗ ಸೊ ಈಗ ಸೆಂಡ್ ಇಮೇಲು ಬಟನ್ ತೋರಿಸ್ಬಾರ್ದು. ಅಲ್ಲ, send email, sorry, send email button ತೋರಿಸ್ಬೇಕು. ಯಾಕೆಂದರೆ ಈ ಸಬ್ಸ್ಕ್ರೈಬರ್ ವ್ಯಾಲಿಡ್ ಇಮೇಲ್ ಇದೆ, ಸೆಂಡ್ ಇಮೇಲ್ ಇದೆ, ಬಟ್ ಮಾರ್ಕ್ ಸಬ್ಸ್ಕ್ರೈಬ್ಡ್ ಇಲ್ಲ. ಯಾಕೆಂದರೆ ಇದು ಈ ಯೂಸರ್ ಆಗಲೇ ಸಬ್ಸ್ಕ್ರೈಬ್ ಆಗಿದೆ. ಸೊ ಎಡಿಟ್ ಮಾಡಿ ಈಗ ಅದನ್ನು ಸಬ್ಸ್ಕ್ರೈಬ್ನ ಅನ್ಚೆಕ್ ಮಾಡ್ತೀನಿ ನಾನು. ಸೊ ಇಮೇಲ್ ಫಸ್ಟ್ ಚೆಕ್ ಮಾಡೋಣ. ಇಮೇಲ್ ತೆಗಿತೀನಿ ನಾನೀಗ. ಇಮೇಲ್ ತೆಗೆದು ಸೇವ್ ಮಾಡಿದಾಗ ಮತ್ತೆ ಪೇಜ್ ರೀಲೋಡ್ ಮಾಡಿ ಈಗ ಸೆಂಡ್ ಇಮೇಲ್ ಬಟನ್ ಕಾಣಬಾರ್ದು, ಯಾಕೆಂದರೆ ಅದು ಇಮೇಲ್ ವ್ಯಾಲಿಡ್ ಇಮೇಲ್ ಇಲ್ಲ ಈ ಯೂಸರ್ಗೆ. ಸೊ ಅದರಲ್ಲಿ ಸೆಂಡ್ ಇಮೇಲ್ ಇಲ್ಲ. ಮಾರ್ಕ್ ಎಸ್ ಸಬ್ಸ್ಕ್ರೈಬ್ಡು ಇಲ್ಲ, ಯಾಕೆಂದರೆ ಆಗಲೇ ಈ ಯೂಸರ್ ಸಬ್ಸ್ಕ್ರೈಬ್ ಆಗಿದೆ. ಸೊ ಈಗ ನೆಕ್ಸ್ಟು ಮತ್ತೆ ಕರೆಕ್ಟ್ ಇಮೇಲ್ ಹಾಕೋಣ. ಒಂದು ಡಮಿ ಇಮೇಲ್ ಇತ್ತು, ಅದನ್ನು ಇದು ಇಮೇಲ್ ವ್ಯಾಲಿಡೇಷನ್ ಮಾಡ್ತಿಲ್ಲ ನಾನು ಈ ಡೆಮೋಲಿ. ಸೊ ಆ್ಯಡ್ ಮಾಡಿದೆ ಈಗ. ಸೊ ಪೇಜ್ ರೀಲೋಡ್ ಮಾಡಿದಾಗ ಸೆಂಡ್ ಇಮೇಲ್ ಬಟನ್ ಆಟೋಮೆಟಿಕ್ಕಾಗಿ ಕಾಣುತ್ತೆ ಈಗ. ಸೊ ಇದನ್ನು ಟೆಸ್ಟ್ ಮಾಡೋಣ ಬನ್ನಿ, ಮಾರ್ಕ್ ಎಸ್ ಸಬ್ಸ್ಕ್ರೈಬ್ ಟೆಸ್ಟ್ ಮಾಡೋಣ. ಸೊ ಅದು ಮಾರ್ಕ್ ಎಸ್ ಸಬ್ಸ್ಕ್ರೈಬ್ಗೆ ನಾನು ಸಬ್ಸ್ಕ್ರೈಬ್ ಫೀಲ್ಡ್ನ ಅನ್ಚೆಕ್ ಮಾಡ್ತೀನಿ ಆ್ಯಂಡ್ ಸೇವ್ ಮಾಡ್ತೀನಿ. ಸೇವ್ ಮಾಡಿ ರೀಲೋಡ್ ಮಾಡಿದಾಗ ಮಾರ್ಕ್ ಎಸ್ ಸಬ್ಸ್ಕ್ರೈಬ್ಡು ಬಟನ್ ತೋರಿಸುತ್ತೆ. ಸೊ ಇದು ಕ್ಲಿಕ್ ಮಾಡಿದ್ರೆ ಅದನ್ನು ಬಟನ್ನ ನಾವು ಸಬ್ಸ್ಕ್ರೈಬ್ನ ಚೆಕ್ ಬಾಕ್ಸ್ ಮಾಡಿ ಸೇವ್ ಮಾಡ್ಬೋದು. ಮತ್ತು ಪೇಜ್ ರೀಲೋಡ್ ಮಾಡಿದಾಗ ಈ ಮಾರ್ಕ್ ಎಸ್ ಸಬ್ಸ್ಕ್ರೈಬ್ಡ್ ಬಟನ್ ಕಾಣೋದಿಲ್ಲ, ಯಾಕೆಂದರೆ ಇದಾಗಲೇ ಸಬ್ಸ್ಕ್ರೈಬ್ ಆಗಿದೆ. ಸೊ ಈ ಥರ ಫಿಲ್ಟರ್ಗಳು ಸೆಟಪ್ ಮಾಡ್ಬೋದು. ಹೋಪ್ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮಾತಾಡೋಣ.